ನಮಸ್ಕಾರ. ಇವತ್ತಿನ ಪ್ರಶ್ನೆ, ಮದ್ದಡಿ ಟ್ರೀಟ್ಮೆಂಟ್ನ ತೆಗೆದುಕೊಳ್ತೀವಲ್ಲ ಮೇಡಮ್, ನೀವು ಪ್ರಸಾದವನ್ನು ಕೊಡ್ತೀರಲ್ಲ, ಅದು ಅಷ್ಟೇ ಅಲ್ದನೇ ಧ್ಯಾನವನ್ನು ಮಾಡೋದಕ್ಕೆ ಹೇಳ್ತೀರಾ, ಹೀಲಿಂಗ್ ಸೆಷನ್ ತೆಗೆದುಕೊಳ್ಳೋದಕ್ಕೆ ಹೇಳ್ತೀರಾ, ಕೆಲವೊಂದು ಮೆಥಡ್ಗಳನ್ನೆಲ್ಲ ಹೇಳ್ತೀರಲ್ಲ, ಅದು ಅವಶ್ಯಕತೆ ಇದೆಯಾ ಅಷ್ಟೆಲ್ಲ ಮಾಡೋದಕ್ಕೆ ಅಂತೇಳಿ ಕೇಳಿದ್ದಾರೆ. ನೋಡಿ, ಇವಾಗ ನಮಗೇನೋ ಜ್ವರ ಬಂತು, ಏನೋ ಕಾಯಿಲೆ ಬಂತು, ಆವಾಗ ನಾವು ಡಾಕ್ಟರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತೊಗೊತೀವಿ. ಡಾಕ್ಟ್ರು ಏನು ಹೇಳ್ತಾರೆ? ಹುಷಾರಾಗೋರ್ಗೂ ತುಂಬ ನೀಟಾಗಿ ನೀನು ಆಹಾರ ಪದ್ಧತಿ ಕ್ರಮ ಫಾಲೋ ಮಾಡಬೇಕು, ಬಿಸಿನೀರು ಕುಡಿಬೇಕು, ಇಂಥ ಫುಡ್ ತಿನ್ನಬೇಕು, ಅಂಥ ಫುಡ್ ತಿನ್ನಬೇಕು, ಹೀಗಿರಬೇಕು ಹಾಗಿರಬೇಕು ಅಂತ ಹೇಳಿ ಕಳಿಸ್ತಾರೆ ತಾನೆ. ಯಾಕೆ? ಮತ್ತೆ ಆ ಇನ್ಫೆಕ್ಷನ್ ಜಾಸ್ತಿ ಆಗಬಾರ್ದು ಅಂತೇಳಿ. ಸೊ ಹಾಗಾಗಿ ಅದೇ ಪ್ರಕಾರವಾಗಿ ನಾನು ಕೂಡ ಅಷ್ಟೇ, ಮದ್ದಡಿ ಬಿದ್ದಾಗ ಅಂಗಾಂಗಗಳಲ್ಲಿ ಏನಾದ್ರೂ ಸಮಸ್ಯೆ ಆದಾಗ, ಮಾನಸಿಕವಾಗಿ ಸಮಸ್ಯೆ ಆದಾಗ, ಕೆಲವೊಬ್ಬರಿಗೆ ಮದ್ದಡಿ ಆಗಿದೆಯೋ ಇಲ್ವೋ ಬಟ್ ಅದೇ ಮೈಂಡಲ್ಲಿ ಇಟ್ಕೊಂಡಿರ್ತಾರೆ, ಅಂತಹ ಒಂದು ಸಮಸ್ಯೆ ಇದ್ರೂ ಕೂಡ ಇದ್ರ ಮುಖಾಂತರವಾಗಿ ಕ್ಲಿಯರ್ ಆಗ್ತಾ ಹೋಗುತ್ತೆ. ಏಕೆಂದರೆ ನಮ್ಮ ಮನಸ್ಸಿನಲ್ಲಿ ಕೆಲವೊಂದೊಂದು ಮೂಢನಂಬಿಕೆನೂ ಕೂಡ ತುಂಬಿಕೊಂಡಿರ್ತೀವಿ, ಮತ್ತು ಬೇಡದೇ ಇರ್ತಕ್ಕಂಥ ವಿಷಯಗಳು, ಬೇಡದೇ ಇರ್ತಕ್ಕಂಥ ಕೆಟ್ಟ ಎನರ್ಜಿಗಳು ಅದೆಲ್ಲದೂ ಕೂಡ ತುಂಬಿಕೊಂಡಿರ್ತೀವಿ, ಅದು ಕೂಡ ರಿಮೂವ್ ಆಗ್ತಾ ಹೋಗುತ್ತೆ ಈ ಥರ ಮಾಡೋದ್ರಿಂದ. ಧ್ಯಾನವನ್ನು ಮಾಡೋದ್ರಿಂದ ಕೂಡ ಅಷ್ಟೇ, ನಾವು ಹೇಗೆ ನಮ್ಮ ದೇಹಕ್ಕೆ ಸ್ನಾನ ಮಾಡ್ಕೊತೀವಿ ಹಾಗೆ ನಮ್ಮ ಮನಸ್ಸಿಗೆ ಒಂದು ಸ್ನಾನ, ಅಂದರೆ ನಾವೊಂದು ಮಾನಸಿಕವಾಗಿ ಏನೇನಾದರೂ ಒಂದೊಂದು ಕಲ್ಪನೆಗಳನ್ನ ಮಾಡ್ಕೊಳ್ತಾ ಅದರಿಂದ ಬಂದಿರತಕ್ಕಂತಹ ಕೆಲವೊಂದು ಗಲೀಜನ್ನೆಲ್ಲ ತೊಳೆದು ಹಾಕುತ್ತೆ. ಅದಕ್ಕೋಸ್ಕರ ಧ್ಯಾನ ಮಾಡಬೇಕು. ಮತ್ತು ನಮ್ಮ ಮನಸ್ಸು ಒಂದು ಕಂಟ್ರೋಲಿಗೆ ಸಿಗುತ್ತೆ ನಮಗೆ. ಕೆಲವೊಬ್ಬರು ತುಂಬಾ ಕಂಟ್ರೋಲಿಗೆ ಸಿಗ್ತಾ ಇರಲ್ಲ, ಏನು ಹೇಳಿದ್ರು ಕೇಳ್ತಾರಲ್ಲ. ನಾನು ಸುಮಾರು ಪೇಷೆಂಟ್ ನೋಡಿದ್ದೀನಿ, ನಾನೇನೋ ಒಂದು ಹೇಳಿರ್ತೀನಿ, ಈಗ ಫುಡ್ಡಿನ ವಿಷಯದಲ್ಲೇ ಆದರೂ ಇಂಥ ತಗೊಳ್ಳಿ ಅಂತ ತಗೊಳ್ಳಿ ಅಂತ ಹೇಳ್ಬಿಟ್ಟು ಆಲೇ ಮನೆಯಲ್ಲಿ ಏನೋ ಒಂದು ಸಮಸ್ಯೆ ಇರುತ್ತೆ, ಇಲ್ಲ ಅವ್ರಿಗೆ ಅವರೇನೆ ಹೇಟ್ ಮಾಡ್ಕೊಳ್ಳೋ ಅಂಥದ್ದು, ಈ ಥರ ಒಂದು ಸಮಸ್ಯೆ ಇದ್ದಾಗ ಏನಾಗುತ್ತೆ, ಅವ್ರು ಕರೆಕ್ಟಾಗಿ ಫಾಲೋನೂ ಕೂಡ ಮಾಡೋದಕ್ಕಾಗೋದಿಲ್ಲ. ಅಂತಹ ಒಂದು ಮನಸ್ಥಿತಿ ಇರ್ತಕ್ಕಂಥ ವ್ಯಕ್ತಿಗಳಿಗೂ ಕೂಡ ಇದು ಧ್ಯಾನದ ಒಂದು ಅವಶ್ಯಕತೆ ಇರುತ್ತೆ. ಹೀಲಿಂಗ್ ಏನಪ್ಪ ಅಂತ ಅಂದರೆ, ನಿಮಗೆಲ್ಲೋ ಏನೋ ಒಂದು ನೆಗೆಟಿವ್ ಎನರ್ಜಿ, ಈಗ ನೆಗೆಟಿವ್ ಎನರ್ಜಿ ಇರ್ತಕ್ಕಂಥ ಜನಗಳ ಜೊತೆ ನಾವು ಮಾತಾಡ್ತಾ ಇರ್ತೀವಿ, ಹೊರಗಡೆ ಎಲ್ಲ ಹೋಗಿ ಬರ್ತಾ ಇರ್ತೀವಿ, ಸುಮಾರು ಕಡೆಯಲ್ಲೆಲ್ಲ ಒಂದು ಪಾಸಿಟಿವ್ ಇದೆ ಅಂದಮೇಲೆ ನೆಗೆಟಿವ್ ಇದ್ದೇ ಇರುತ್ತೆ ಅಲ್ವಾ, ಒಳ್ಳೇದಿದ್ರ ಕಡೆ ಕೆಟ್ಟದ್ದು ಅನ್ನೋದು ಇದ್ದೇ ಇರುತ್ತೆ. ಸೊ ಹಾಗಾಗಿ ಏನಾದರೂ ಒಂದು ಅಕಸ್ಮಾತ್ ಸಮಸ್ಯೆ ಆಗುವಂತಹ ಚಾನ್ಸಸ್ ಇರ್ಬೋದು, ಇಲ್ಲ ಇರೋವಂಥ ಸಮಸ್ಯೆಗೆ ಇನ್ನೂ ಒಂದೇನಾದರೂ ಬಂದು ಸೇರ್ಕೊಳ್ಳೋ ಚಾನ್ಸಸ್ ಇರ್ಬೋದು. ಯಾಕಂದರೆ ಮದ್ದಡಿ ಬಿದ್ದಿದ್ದಾದಮೇಲೆ ತುಂಬ ವೀಕ್ ಆಗಿರ್ತೀರ, ಅಂಗಾಂಗಗಳಲ್ಲೆಲ್ಲ ಸುಮಾರು ಡ್ಯಾಮೇಜ್ ಆಗಿರುತ್ತೆ, ಮಾನಸಿಕವಾಗಿ ಕುಗ್ಗೋಗಿರ್ತೀರ. ಇಂತಹ ಒಂದು ಸಂದರ್ಭದಲ್ಲಿ ಹೀಲಿಂಗ್ನ ಅವಶ್ಯಕತೆಯೂ ಕೂಡ ಇರುತ್ತೆ. ಮತ್ತು ಆ ಒಂದು ಕೆಟ್ಟ ಎನರ್ಜಿನ ತೆಗೆಯೋದಕ್ಕೆ ಒಂದು ಶಕ್ತಿಶಾಲಿಯಾಗಿರ್ತಕ್ಕಂಥದ್ದು ಹೀಲಿಂಗ್ನ ಅವಶ್ಯಕತೆ ಇರುತ್ತೆ. ಆ ಒಂದು ಹೀಲಿಂಗ್ ಮೆಥಡಲ್ಲಿ ಮಾಡಿಸ್ಕೊಂಡಿರ್ತಕ್ಕಂಥ ಹೀಲಿಂಗ್ ಹೀಲಿಂಗ್ ಮಾಡಿಸ್ಕೊಂಡಿರ್ತಲ್ಲ ಆ ವ್ಯಕ್ತಿಗಳಿಗೆ ಗೊತ್ತು ಅದ್ರ ಒಂದು ಎಷ್ಟು ಬೆನಿಫಿಟ್ ಇದೆ ಅಂಥೇಳಿ. ಮತ್ತು ಇವಾಗ ಪ್ರಸಾದ ಕೊಡ್ತೀನಲ್ಲ, ಅದನ್ನು ಕೂಡ ಕ್ಲಿಯರ್ ಆಗಿದೆ. ಕ್ಲಿಯರ್ ಆಗಿದ ಮೇಲೂ ಕೂಡ ಏನಾದರೂ ಒಂದು ಕೆಟ್ಟ ಎನರ್ಜಿಗಳು ಏನಾದ್ರೂ ಸಂಚಾರ ಮಾಡ್ತಿತ್ತು, ಹೋಗೋದು ಬರೋದು, ಇಲ್ಲ ನಿಮ್ಮಲ್ಲೇ ಏನಾದರೂ ಒಂದು ಮಾನಸಿಕವಾಗಿ ಇರ್ತಕ್ಕಂಥ ಸಮಸ್ಯೆಗಳೇನಾದ್ರು ಇತ್ತು ಅಂತ ಅಂದರೆ ಕೆಲವೊಂದು ಮೆಥಡ್ಗಳೆಲ್ಲ ಹೇಳ್ಕೊಡ್ತೀನಲ್ಲ, ಅದರಿಂದ ರಿಮೂವ್ ಆಗ್ತಾ ಬರುತ್ತೆ. ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ. ಇದೆಲ್ಲದೂ ಕೂಡ ಅವಶ್ಯಕತೆ ಇದ್ದೇ ಇರುತ್ತೆ. ಈಗ ಡಾಕ್ಟರ್ ಹತ್ರ ಹೋಗಿ ನಾವು ಟ್ರೀಟ್ಮೆಂಟ್ ತಗೊಂಡಾಗ ಹೆಂಗೆ ಇಷ್ಟುದ್ದಲ್ಲಿ ಇಷ್ಟು ಹೇಳ್ತಾರಲ್ಲ, ಮುಂದೆನೂ ಹುಷಾರಾಗಿರಬೇಕು, ಬಿಸಿನೀರು ಕುಡಿಬೇಕು, ನೀವು ಇಂಥ ಫುಡ್ಡು ತಗೋಬೇಕು, ನಿಮ್ಗೆ ಯಾವ ಫುಡ್ ಆಗುತ್ತೋ ಅದನ್ನು ತಗೋಬೇಕು, ಇಲ್ಲಾಂದರೆ ಈ ಥರ ಆ ಥರ ಆಗುತ್ತೆ ಅಂತ ಹೇಳ್ತಾರಲ್ಲ, ಅದೇ ಪ್ರಕಾರವಾಗಿ ನಾನು ಕೂಡ ಅಷ್ಟೇ ಈ ಟ್ರೀಟ್ಮೆಂಟ್ ಮುಗ್ದಾದ್ಮೇಲೂ ಕೂಡ ಕೆಲವೊಂದು ಹೇಳಿರ್ತೀನಿ, ಇದೇ ಥರನೇ ನೀವು ಫಾಲೋ ಮಾಡಿ, ದಿನಕ್ಕೆ ಒಂದು ಐದೈದು ನಿಮಿಷ ಅಷ್ಟೇ ಅದನ್ನು ಫಾಲೋ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿರ್ತೀನಿ. ಹಾಗಾಗಿ ಆವಾಗ ನಮ್ಮ ಎನರ್ಜಿನೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲೇ ಓಡಾಡ್ಕೊಂಡು ಬಂದ್ರೂ ಕೂಡ ಅಕಸ್ಮಾತ್ ನಮಗೇನೋ ಒಂದು ಅಕಸ್ಮಾತ್ ಪ್ರಾಬ್ಲಮ್ ಆಯಿತು ಅಂದ್ರೂ ಕೂಡ ಅದನ್ನು ಫೇಸ್ ಮಾಡುವಂತಹ ಆತ್ಮಬಲ ನಮ್ಮಲ್ಲಿ ಹೆಚ್ಚುತ್ತಾ ಹೋಗುತ್ತೆ. ಸೊ ಹಾಗಾಗಿ ಈ ಥರದ್ದೆಲ್ಲ ಫಾಲೋ ಮಾಡಿದ್ರೆ ನಮಗೇನೆ ಒಳ್ಳೆಯದು. ನೋಡಿದ್ರಲ್ಲ, ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.